ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಬೋಳಮಾರನಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ ಮಂಜುನಾಥ್ ಅವರಿಗೆ ಹೂಮಳೆ ಹೃದಯ ಸ್ಪರ್ಶಿ ಸ್ವಾಗತ ನೀಡಿದ ಗ್ರಾಮದ ಯುವಕರು. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಬೋಳಮಾರನಹಳ್ಳಿ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿ ಅಮ್ಮನವರ ವಾರ್ಷಿಕ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಹೃದ್ರೋಗ ತಜ್ಞರು ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸತ್ ಸದಸ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಬ್ಬಗಳು, ಜಾತ್ರೆಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿವೆ. ನಮ್ಮ ನೆಲದ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವ ದೇವಾಲಯಗಳ ಸಂರಕ್ಷಣೆಯು ನಮ್ಮೆಲ್ಲರ ಹೊಣೆಯಾಗಿದೆ. ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ದೊರೆಯುತ್ತದೆ. ಆದ್ರಿಂದ ಒಬ್ಬರಿಗೆ ಕೆಡುಕು ಬಯಸದೆ ಸದಾ ಒಳಿತನ್ನೇ ಬಯಸುತ್ತಾ ಸ್ನೇಹ, ಸಹಬಾಳ್ವೆ ಹಾಗೂ ಬಾಂಧವ್ಯ ವೃದ್ಧಿಗೆ ಒಂದಾಗಿ ದುಡಿಯೋಣ ಎಂದು ಡಾಕ್ಟರ್ ಮಂಜುನಾಥ್ ಮನವಿ ಮಾಡಿದರು. ಶ್ರವಣ ಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ, ಕೆಆರ್ಪೇಟೆ ತಾಲೂಕು ರೋಟರಿ ಸಂಸ್ಥೆ ಅಧ್ಯಕ್ಷ ಹಾಗೂ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್, ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳ ನಿರ್ದೇಶಕ ಪುಟ್ಟಸ್ವಾಮಿಗೌಡ, ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ, ಸುಬ್ರಹ್ಮಣ್ಯ ಸೇವಾ ಟ್ರಸ್ಟ್ ಅಧ್ಯಕ್ಷ ಕಿರಣ್, ಐನೂರಹಳ್ಳಿ ಮಲ್ಲೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ಒಂದು ಬೋಳ್ಮಾರ್ನಹಳ್ಳಿ ಅಂತ. ಯಾಕೆಂದ್ರೆ ಈಗ ಗುರುಲಿಂಗ ಅನ್ನೋರು ಸಿಕ್ಕಿದ್ರು, ಪದ್ಮಣ್ಣ ಅಂತವ್ರು ಸಿಕ್ಕಿದ್ರು, ಎಲ್ಲ ಹೆಸರು ಗೊತ್ತು. ಇವತ್ತು ಲಕ್ಷ್ಮೀ ದೇವಮ್ಮ ದೇವಸ್ಥಾನವನ್ನ ಎಷ್ಟು ಅದ್ಭುತವಾಗಿ ಎಲ್ಲ ಇವತ್ತು ತಾವೆಲ್ಲ ಕಟ್ಟಿ ಅದಕ್ಕೆ ಪ್ರತಿಷ್ಠಾಪನೆ ಮಾಡಿ ನಾವೆಲ್ಲರೂ ಇದಕ್ಕೆ ಸಾಕ್ಷಿಯಾಗಿದ್ದೇವೆ. ಯಾಕೆಂದ್ರೆ ಇದು ಕೇವಲ ಒಬ್ಬರಿಂದ ಆಗತಕ್ಕಂಥ ವಿಚಾರ ಅಲ್ಲ, ಇದಕ್ಕೆ ಎಲ್ಲ ದಾನಿಗಳು ಸೇರಿ ಊರಿನವರು, ಗ್ರಾಮಾಂತರ ಈ ಊರಿನ ಗ್ರಾಮದವರು ಮತ್ತು ಸುತ್ತಮುತ್ತಲಿನ ಗ್ರಾಮದವರು, ಕೆಲವು ರಾಜಕಾರಣಿಗಳು ಎಲ್ಲರೂ ಕೂಡ ಇದಕ್ಕೆ ಕಾಣಿಕೆಯನ್ನ ಕೊಟ್ಟು ಇವತ್ತು ಉತ್ತಮವಾದಂತಹ ಈ ದೇವಸ್ಥಾನವನ್ನ ಇವತ್ತು ಕೊಡುಗೆಯಾಗಿ ಬೋಳ್ಮಾರ್ನಹಳ್ಳಿ ಗ್ರಾಮಕ್ಕೆ ಕೊಟ್ಟಂತ ಪ್ರತಿಯೊಬ್ಬರಿಗೂ ಕೂಡ ನಾನು ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ನಾನು ಅರ್ಪಿಸ್ತೇನೆ. ಯಾಕೆಂದ್ರೆ ಇವತ್ತು ನಾನು ಬೋಳ್ಮಾರ್ನಹಳ್ಳಿಗೆ ಬಂದಂತ ಸಂದರ್ಭದಲ್ಲಿ ಹಲವಾರು ಬದಲಾವಣೆ ಆಗಿದೆ. ಹಿಂದೆ ಕೂಡ ಬರ್ತಾ ಇದ್ದೆ. ಬಹುಶಃ ನಾನು ಎಲ್ಲ ಪ್ರೈಮರಿ ಸ್ಕೂಲ್ ಓದ್ಬೇಕಾದ್ರೆ ಅಥವಾ ಹೈಸ್ಕೂಲ್ ಹೋಗ್ಬೇಕಾದ್ರೆ, PUC ಓದ್ಬೇಕಾದ್ರೆ ನನ್ನ ರಜಾ ದಿನಗಳನ್ನೆಲ್ಲ ಇಲ್ಲೇ ಕಳೀತಾ ಇದ್ದೆ ನಾನು. ಯಾವಾಗಲೂ ತೋಟಕ್ಕೆ ಹೋಗೋದು, ಇಲ್ಲೆಲ್ಲ ಮಾವಿನಕಾಯಿ ಅಥವಾ ಇಲ್ಲಿ ಇದು ನೇರಳೆ ಹಣ್ಣು, ಮರ್ಕೋತಿ ಆಟ ಅಂತ ಎಲ್ಲ ಆಡ್ತಾ ಇದ್ವಿ ಇಲ್ಲೆಲ್ಲ. ಸೊ ಹೀಗಾಗಿ ನಮ್ಮೂರಿಗೆ ಬಂದಂತ ಒಂದು ಭಾವನೆ. ಹೀಗಾಗಿ ಇವತ್ತು ಈ ದೇವಸ್ಥಾನವನ್ನ ಕಟ್ಟಿದ್ದೇವೆ. ಆದ್ರೆ ಬಹಳ ಮುಖ್ಯವಾದದ್ದು, ನಾವು ದೇವ್ರಿಗೆ ಹೋಗಿ ಬೇಡಿಕೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ದೇವ್ರಿಗೆ ಅದಕ್ಕೆ ಮೂರ್ನಾಲ್ಕು ತರ ಇವತ್ತು ನಮ್ಮ ಮನಸ್ಸಲ್ಲಿ ಭಾವನೆ ಇರುತ್ತೆ. ಬಹಳ ಮುಖ್ಯವಾದದ್ದು, ನಾವು ದೇವರಲ್ಲಿ ಭಕ್ತಿ ಇರಬೇಕು, ದೇವರಲ್ಲಿ ಭಯನೂ ಕೂಡ ಇರಬೇಕು. ದೇವರಲ್ಲಿ ಭಕ್ತಿ ಮತ್ತು ದೇವರಲ್ಲಿ ಭಯ ಇದ್ರೆ ನಮ್ಮನ್ನ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರೇರಣೆ ಆಗುತ್ತೆ. ಯಾಕೆಂದ್ರೆ ನಾನು ಸುಮ್ಮನೆ, ಯಾಕೆಂದ್ರೆ ದೇವರಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತೀವ, ಕೆಟ್ಟ ಕೆಲಸ ಮಾಡ್ತೀವ, ಇಬ್ರಿಗಂತೂ ಗೊತ್ತೇ ಇರುತ್ತೆ. ಮೊದಲನೇದು ಮಾಡೋನ್ಗೆ ಗೊತ್ತಿರುತ್ತೆ ಇದು ಒಳ್ಳೆ ಕೆಲಸನ ಕೆಟ್ಟ ಕೆಲಸನ ಅಂತ. ಎರಡನೇದು ಅದಕ್ಕೆ ಹೇಳ್ತೀವಿ, ಒಂದು ಪರಮಾತ್ಮನಿಗಂತೂ ಗೊತ್ತೇ ಇರುತ್ತೆ, ಇನ್ನೊಂದು ನಮ್ಮ ಅಂತರಾತ್ಮಕ್ಕೂ ಗೊತ್ತೇ ಆಗುತ್ತೆ. ಅದರಿಂದ
ಅವಳು ಯಾವುದೋ ಒಂದು ಟ್ಯಾಬ್ಲೆಟ್ ತಗೋತಾ ಇದ್ದಾಳೆ. ಆ ಟ್ಯಾಬ್ಲೆಟ್ ತಗೋತಾ ಇರ್ತಕ್ಕಂಥದ್ದು ಏನಾಗುತ್ತೆ, ಏನೇನ್ ಕಂಟೆಂಟ್ಸ್ ಇದೆ ಅನ್ನೋಂಥದ್ದನ್ನ ಗೂಗಲ್ ಅಲ್ಲಿ ಚೆಕ್ ಮಾಡ್ತಾಳೆ ಅವಳು. ನಾನು ಆ ವಿಚಾರಕ್ಕೆ ಅವಳಿಗೆ ಹೇಳಿದೆ, ಅಲ್ಲಮ್ಮ ನೀನ್ ಈಗ ಇನ್ನು PUC ಮುಗಿಸ್ಕೊಂಡು ಈಗ ಡಿಗ್ರಿಗೆ ಹೋಗಿದೀಯಾ, ನಿನ್ಗೆ ಯಾವುದೋ ಒಂದು ವೈದ್ಯಕ್ಕೆ ನಾವು ನಿನ್ಗೇನಾದ್ರು ಒಂದು ಸಲಹೆ ಬೇಕಾಗಿದೆ ಅಥವಾ ಮಾರ್ಗದರ್ಶನ ಬೇಕಾಗಿದೆ, ನಿನ್ನ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಾವು ನಂಬ್ತಾ ಇರೋದು ವೈದ್ಯರನ್ನ, ನೀನ್ ನಂಬ್ತಾ ಇರೋದು ಗೂಗಲ್ನ. ನೀನು ಹೋಗಿ ಗೂಗಲ್ನಲ್ಲಿ ಚೆಕ್ ಮಾಡ್ಕೊಂಡು ಈ ಟ್ಯಾಬ್ಲೆಟ್ ಈ ತರ ಇದೆ, ಇದು ಅಡ್ವಾನ್ಸ್ ಇದೆ, ಇನ್ನೊಂದಿದೆ ಅಂತ ಹೇಳೋದಾದ್ರೆ ನೀನ್ ಡಾಕ್ಟರ್ ಹತ್ರಕ್ಕೆ ಯಾಕೆ ಹೋಗ್ತೀಯಾ? ಬೇಡ, ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಡ, ಗೂಗಲ್ನ ನಂಬ್ಕೊಂಡ್ಬಿಡು ನೀವು. ನಾವೆಲ್ಲ ನಂಬಿರ್ತಕ್ಕಂಥದ್ದು ದೇವ್ರನ್ನೇನ್ ನಂಬಿಲ್ಲ ನಾವು. ನಾವು ನಂಬಿರೋದು ನಂಬಿಕೆ ಅನ್ನೋದನ್ನ ದೇವರು ಅಂತ ಸಮ ಅಂತ ಅನ್ಕೊಂಡಿದೀವಿ ನಾವು. ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ನಾವು ವೈದ್ಯರನ್ನ ನಂಬ್ತಾ ಇದೀವಿ ಹೊರತು ನೀನ್ ಗೂಗಲ್ನ ನಂಬ್ತಾ ಇಲ್ಲ. ನಾವು ಹಲವಾರು ಕಡೆ ಹೋಗ್ಬೇಕಾದಾಗ GPS ಹಾಕತ್ತೀವಿ ನಾವು ಲೊಕೇಶನ್ನ. ಅದು ಎಲ್ಲೋ ಎಷ್ಟೋ ಕಡೆ ನಾವು ಹೋದಾಗ ನದಿ ಇದ್ರೂ ಕೂಡ ದಾರಿ ತೋರ್ತಾ ಇರ್ತದೆ ಅದು ಮುಂದೆ. ನಾವಲ್ಲಿ ನದಿ ಮೇಲೆ ಹೋಗಕ್ಕಾಗತ್ತಾ? ಹಾಗಾಗಿ ಅದಾಗಲ್ಲ. ಪಕ್ಕದಲ್ಲಿ ಯಾರನ್ನಾದ್ರೂ ಊರಿಗೆ ಯಾವ್ದು ಹೋಗುತ್ತೆ, ದಾರಿ ಎಲ್ಲಿ ಹೋಗುತ್ತೆ ಅಂತ ಕೇಳ್ಕೊಂಡೆ ಹೋಗ್ತೀವಿ. ನಾವೆಲ್ಲರೂ ನಂಬ್ತಾ ಇರ್ತಕ್ಕಂಥದ್ದು ಡಾಕ್ಟರ್ನ. ನೀನು ಡಾಕ್ಟರ್ನ ನಂಬ್ದರೆ ಡಾಕ್ಟರ್ ಏನೋ ಹೇಳಿದ್ರು ಅನ್ನೋದನ್ನ ಕೇಳ್ದಾನೆ ನೀನು ಅವ್ರು ಹೇಳಿದ ಮೆಡಿಸಿನ್ ನ ಪ್ರಿಸ್ಕ್ರಿಪ್ಷನ್ ನ ಫಾಲೋ ಮಾಡು ಮೊದ್ಲು. ಅದ್ರಲ್ಲಿ ಏನಾದ್ರು ರಿಪರ್ಕೇಶನ್ಸ್ ಇದ್ದು ನಿನ್ಗೆ ಏನಾದ್ರು ಬೇಕು ಅಂದ್ರೆ ಮತ್ತೆ ಇನ್ನೊಂದ್ಸರಿ ಹೋಗಿ ಕನ್ಸಲ್ಟೇಷನ್ ಮಾಡು. ಅದನ್ನ ಬಿಟ್ಟು ಈ ಗೂಗಲ್ಗಳನ್ನ ಚೆಕ್ ಮಾಡ್ಬೇಡಿ. ನಿಮ್ಗೆ ಈ ಭಗವಂತ ಅದ್ ಯಾವಾಗ ಬುದ್ಧಿ ಕೊಡ್ತಾನೋ ಈ ಯುವ ಪೀಳಿಗೆಗೆ, ಮಕ್ಕಳಿಗೆ, ಈ ಮೊಬೈಲ್ ನ ಮೊದ್ಲು ಕಿತ್ತಿಡ್ಬೇಕು. ಮೊಬೈಲ್ ನಮ್ಗೆಲ್ಲರಿಗೂ ಮಾರ್ಕ್ ಆಗ್ತಾ ಇರ್ತಕ್ಕಂಥದ್ದು ಅಂತ ನಾನು ಬೆಳಿಗ್ಗೆ ಕೂಡ ಮಾತಾಡ್ದೆ ನನ್ನ ಮಗಳ ಜೊತೆ.
ಇವಾಗ ಮನೆಯಿಂದ ಬರೋಕ್ಕಿಂತ ಮುಂಚೆ. ಅದಕ್ಕೋಸ್ಕರ ಎಷ್ಟು ಲಕ್ಷ ಜನರಿಗೆ ಅವರು ಚಿಕಿತ್ಸೆ ಕೊಟ್ಟಿದ್ದಾರೋ ಅವರೆಲ್ಲ ಬಂದಿರ್ತಕ್ಕಂಥವ್ರು ಒಂದು ನಂಬಿಕೆ ಮೇಲೆ ಜಯದೇವ ಹೃದಯಾಲಯಕ್ಕೆ ಹೋದ್ರೆ ನನಗೆ ಆರೋಗ್ಯ ಸಿಗುತ್ತೆ, ನನಗೆ ಚಿಕಿತ್ಸೆ ಸಿಗುತ್ತೆ ಅಂತ ಬಂದಿದ್ರು. ಆ ಬಂದಿದ್ದಂಥವ್ರು ಎಲ್ಲರಿಗೂ ಕೂಡ ಒಬ್ಬ ರೋಗಿಗೂ ಕೂಡ ನಾನು ಹಣ ಇಲ್ಲ ಅಂತ ಕಳಿಸಿಲ್ಲ ಅನ್ನುವಂಥ ಒಂದು ಸೇವೆನ ಮಾಡಿರ್ತಕ್ಕಂಥ ನಮ್ಮ ವೈದ್ಯರು ನಮ್ಮ ಕಣ್ಮುಂದೆ ಇದ್ದಾರೆ. ಅವ್ರು ಎಂದೂ ಕೂಡ ರಾಜಕಾರಣನ ಬಯಸಿ ಮಾಡಿದವರಲ್ಲ. ನಾನು ಒಂದು 20 ವರ್ಷದಿಂದ ಅವ್ರನ್ನ ಹೋಗಿ ಹೋಗಿ ನೋಡಿ ಅವ್ರ ಜೊತೆನಲ್ಲಿ ಹೋಗಿ ಹಲವಾರು ಜನಕ್ಕೆ ಸಹಾಯ ಪಡ್ಕೊಂಡು CM relief fund ಇಂದ ದುಡ್ಡು ಕೊಡಿಸಿ, ಅದಿಲ್ದನೆ ಹೋದ್ರೆ ಕನ್ಸೆಷನ್ ಕೊಡಿಸಿ, ಅವ್ರಿಗೆ ಆಪರೇಷನ್ ಮಾಡಿಸ್ಲಿಕ್ಕೆ ನಾನು ಕೂಡ ಹಲವಾರು ಸರಿ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೀನಿ. ಆದ್ರೆ ವೈಯಕ್ತಿಕವಾಗಿ ನನ್ನ ಪರಿಚಯ ಅವ್ರಿಗಿಲ್ಲ ಅಷ್ಟೇ ಡಾಕ್ಟರ್ಗೆ. ಆದ್ರೆ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ಬೇಕಾದಷ್ಟು ಸರಿ ಪ್ರಭುದೇವ ಅವರು ಡೈರೆಕ್ಟರ್ ಆಗಿದ್ದಾಗ, ಅವರು ಕಾರ್ಡಿಯೋ ಇದರಲ್ಲಿ ಸರ್ಜನ್ ಇರುವಂತ ಟೈಮಲ್ಲೂ ಕೂಡ ಹಲವಾರು ಸರಿ ಸಾಹೇಬ್ರನ್ನ ನಾನು ಹೋಗಿ ಭೇಟಿ ಮಾಡಿದ್ದೀನಿ, ಸಹಾಯ ಪಡ್ಕೊಂಡಿದ್ದೀನಿ, ಹಲವಾರು ರೋಗಿಗಳಿಗೆ ಚಿಕಿತ್ಸೆಗಳನ್ನು ಕೂಡ ಕೊಡಿಸಿದ್ದೀನಿ. ನಾನು ಹಿಂದೆ 1997ರಲ್ಲಿ ಒಂದು ಪೊಲೀಸ್ ಕೆಲಸದಲ್ಲಿದ್ದೆ ಪಿರಿಯಾಪಟ್ಟಣದಲ್ಲಿ. ಆ ಪಿರಿಯಾಪಟ್ಟಣದಲ್ಲಿ ಒಂದು ಪೊಲೀಸ್ ಕೆಲಸದಲ್ಲಿ ಇದ್ದಾಗ ಎದುರುಗಡೆ ಒಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನ್ ನಲ್ಲಿ ಒಂದು ಮಗು ಇತ್ತು. ಅವ್ರ ಕ್ಯಾಂಟೀನ್ ನಡೆಸ್ತಾ ಇದ್ದಂತ ಒಬ್ಬ ಹೆಂಗಸಿನ ಮಗಳು. ಆ ಮಗುಗೆ 7 ವರ್ಷಕ್ಕೆ ಕಾರ್ಡಿಯಾಕ್ ಪ್ರಾಬ್ಲಮ್ ಇತ್ತು. ಆ ಕಾರ್ಡಿಯಾಕ್ ಪ್ರಾಬ್ಲಮ್ ಇದ್ದಂತ ಇದನ್ನ ಚಿಕಿತ್ಸೆನ ಸಾಹೇಬ್ರ ಹತ್ರ ಹೋಗಿ ನಾನು ಅವತ್ತು ಕೊಡಿಸ್ಕೊಟ್ಟಿದ್ದೆ. ಅವತ್ತು ಕೊಡಿಸಿದಂತ ಹುಡುಗಿ ಇವತ್ತು 33 ವರ್ಷಕ್ಕಿದೆ. ಅದು ಉತ್ತಮವಾದಂತ ಸಂಸಾರ ಕೂಡ ನಡೆಸ್ತಾ ಇದೆ. ಆ ಅನುಭವನ ನಾನು ಹೇಳ್ಕೊಳ್ಳೋಕ್ಕೋಸ್ಕರ ಡಾಕ್ಟರ್ನ ಇಲ್ಲಿ ಕೂತ್ಕೊಳ್ಳಿ ಸರ್, ನಿಮ್ ಮುಂದೆ ನಾನು ಮಾತಾಡ್ಬೇಕು ಅಂತ ಹೇಳಿ ಕೂರ್ಸ್ಕೊಂಡು ಮಾತಾಡ್ತಾ ಇದ್ದೀನಿ. ಸರ್, ನಿಜಕ್ಕೂ ನಿಮ್ಮನ್ನ ಹೆತ್ತಂತ ತಂದೆ ತಾಯಂದ್ರು ಪುಣ್ಯವಂತರು, ನಿಮ್ಮನ್ನ ಪಡೆದಂತವ್ರು ಪುಣ್ಯವಂತರು. ಹಾಗಾಗಿ ನಾನು ನಿಮ್ಮನ್ನ ಗೌರವವಾಗಿ ನಿಮ್ ಮುಂದೆ ನಾನು ಮಾತಾಡ್ಬೇಕು ಅನ್ನೋದಕ್ಕೋಸ್ಕರನೇ ಮಾತಾಡಿದ್ದೀನಿ. ಧನ್ಯವಾದಗಳು ಸರ್.
ಆಗುತ್ತೆ. ಎಲ್ಲ ನೋಡ್ಬೋದು, ಇಲ್ಲೆಲ್ಲ ರಸ್ತೆಗಳಾಗ್ಬೋದು ಅಥವಾ ಶಾಲೆಗಳ ಕಟ್ಟಡಗಳಾಗ್ಬೋದು. ರೇವಣ್ಣವರು PWD ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಬಹಳ ನನಗೆ ಮೊನ್ನೆ ಬೆಂಗಳೂರಲ್ಲಿ ಹೇಳ್ತಾ ಇದ್ರು ಯಾರೋ, ಒಂದು ಎಲೆಕ್ಟ್ರಾನಿಕ್ ಸಿಟಿ ಅಂತ ಇದೆ, ಅಲ್ಲಿಗೆ ಎಲೆಕ್ಟ್ರಿಕ್ ಕರೆಂಟು ಟ್ರಾನ್ಸ್ಫಾರ್ಮರು ಏನೇನೋ ಸಮಸ್ಯೆ ಇತ್ತಂತೆ, 15 ವರ್ಷದಿಂದನೂ ಆಗಿರ್ಲಿಲ್ವಂತೆ. ಅವರು ನಮ್ಮ ಇನ್ಫೋಸಿಸ್ ಫೌಂಡೇಶನ್ ಇವರು ನಾರಾಯಣ ಮೂರ್ತಿ ಸುಧಾಮೂರ್ತಿ ಅವರು ರೇವಣ್ಣವ್ರಿಗೆಲ್ಲ ಸಿಕ್ಕಿ ಸರ್ ಇದಿಲ್ಲ ಅಂತ ಸುಮ್ಮನೆ ಹೇಳೋಗಿದ್ದಾರೆ ದಾರಿಲಿ. ಅದ್ ನೋಡಿದ್ರೆ 2 ತಿಂಗಳಿಗೆ ಆಯ್ತಂತೆ ಅದು. ಸೊ ಅದರಿಂದ ಈಗ ಅಭಿವೃದ್ಧಿ ಅಭಿವೃದ್ಧಿ ಅಂದ್ರೆ ಏನು? ಈಗ ಅನುದಾನ ಅನುದಾನ ಅಂತೀವಿ ಇಲ್ಲೆಲ್ಲ. ಅವ್ರ ಅಷ್ಟು ಅನುದಾನ ತಂದ್ರಂತೆ, ಇಷ್ಟು ಅನುದಾನ ತಂದ್ರಂತೆ. ಅನುದಾನ ಮುಖ್ಯ ಅಲ್ಲ, ಅನುಷ್ಠಾನ ಮುಖ್ಯ. ಅಂದ್ರೆ ಅನುಷ್ಠಾನ ಮುಖ್ಯ. ನಮ್ಮಲ್ಲಿ ಇರತಕ್ಕಂಥ ರಸ್ತೆಗಳ ಗುಣಮಟ್ಟದ ರಸ್ತೆಗಳಾಗಬೇಕು. ಊರುಗಳಲ್ಲೂ ಕೂಡ ಒಂದು ಡ್ರೈನೇಜ್ಗಳಾಗಬೇಕು.
ಇಲ್ಲ, ಕಾಂಗ್ರೆಸ್ ಸೋಲು ಅಂತ ಯಾರೋ ಗ್ರೂಪ್ ಹಾಕ್ತವ್ರೆ.
ಈಗೆಲ್ಲ ಸಿಮೆಂಟ್ ರೋಡು ಎಲ್ಲ ಆಗಿದೆ, ನೋಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಜನರ ಪಾತ್ರ ಕೂಡ ಬಹಳ ಮುಖ್ಯವಾದದ್ದು.
ಕಾಂಗ್ರೆಸ್ ಸೋಲು ಅಂತ ಯಾರೋ ಗ್ರೂಪ್ ಹಾಕ್ತವ್ರೆ.
ಗ್ರಾಮದಲ್ಲಿ ನೈರ್ಮಲ್ಯ ಅಂತ ಏನ್ ಹೇಳ್ತೀವಿ, ಸ್ವಚ್ಛತೆ ಅಂತ ಏನ್ ಹೇಳ್ತೀವಿ, ಇದು ಕೇವಲ ಪಂಚಾಯತ್ಗಳ ಕೆಲಸ ಮಾತ್ರ ಅಲ್ಲ, ಇದು ಕೇವಲ ಸರ್ಕಾರದ ಕೆಲಸ ಅಲ್ಲ, ಅದು ಸಾರ್ವಜನಿಕರ ಕೆಲಸನು. ನಾನು ನಮ್ಮೂರಲ್ಲಿ ನೋಡಿದ್ದೀನಿ, ನಮ್ಮ ಮನೆ ಪಕ್ಕ ಅಲ್ಲಿ ಏನಾಗಿದೆ, ಚರಂಡಿ ಇದೆ, ಅವ್ರ ಮನೆ ಹತ್ರನೇ ಕಸ ಬಿದ್ದಿದೆ, ಚರಂಡಿ ಬ್ಲಾಕ್ ಆಗಿದೆ, ಸೊಳ್ಳೆಗಳು ಬರ್ತಾ ಇದೆ. ಅದೇನಿಲ್ಲ, ಒಂದೆರಡು ಗುದ್ಲಿ ತಗೊಂಡು ಅದನ್ನ ಕಸ ತೆಗೆದ್ರೆ ಮುಂದೆ ನೀರು ಹೋಗುತ್ತೆ, ಇಲ್ಲ ನಾನು ತೆಗಿಯಲ್ಲ ಅಂತ. ಈ ರೀತಿ ಮನೋಭಾವ ಇರಬಾರ್ದು. ಕೊನೆಗೆ ಸೊಳ್ಳೆ ಕಚ್ಚೋದು ಅವ್ರ ಮನೆಯವ್ರಿಗೆ, ಬೇರೆಯವ್ರ ಮನೆಗಲ್ಲ. ಇವು ಸೊಳ್ಳೆಯಿಂದ ಯಾವ್ಯಾವ ಕಾಯಿಲೆ ಬರುತ್ತೆ, ಮಲೇರಿಯಾ ಬರುತ್ತೆ, ಡೆಂಗು ಬರುತ್ತೆ, ಪ್ರಾಣ ಹೋಗುತ್ತೆ. ಸೊ ಅದರಿಂದ ಇವತ್ತು ಗ್ರಾಮ ನೈರ್ಮಲ್ಯ ಬಹಳ ಮುಖ್ಯವಾದದ್ದು. ಇವತ್ತು ನಮ್ಮ ಹಳ್ಳಿಗಳಲ್ಲೂ ಕೂಡ ಇವತ್ತು ಈಗ ನಾನು ಬರುವಾಗ ಏರಿ ನೋಡಿದೆ. ನನಗೆ ಆಹ್ವಾನ ಪತ್ರಿಕೆ ಕೊಡಕ್ಕೆ ಬಂದಂತ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಕೇಳಿದೆ, ನನಗೆ ಬೋಳ್ಮಾರ್ನಹಳ್ಳಿ ಏರಿ ಇದೆಯಲ್ಲ, ಈಗ ಆ ಕಡೆಯಿಂದ ಒಂದು ದೊಡ್ಡ ವಾಹನ, ಈ ಕಡೆ.